ಆದಂಥದ್ದನ್ನು ಹೇಳಬಾರ್ದು. ಆದರೆ ಈ ಮನಸ್ಸಿಗೆ ನೋವಾಗಿ ನಾನು ಇದನ್ನು ಹೇಳ್ತಾ ಇದ್ದೇನೆ. ನಾನು ಕೋರ್ ಕಮಿಟಿಯಲ್ಲಿ ಇದನ್ನು ಪ್ರಶ್ನೆ ಮಾಡಿದೆ. ಇವತ್ತು ಕೋರ್ ಕಮಿಟಿ ಪ್ರಾರಂಭ ಆಗಲಿಕ್ಕೆ ಮೊದಲು ನನ್ನ ಹತ್ತು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಬೇಕು ಅಂತ ಕಠೋರವಾಗಿ ನಾನು ಕೋರ್ ಕಮಿಟಿಯಲ್ಲಿ ಪ್ರಶ್ನೆ ಮಾಡಿದೆ. ಈ ಪ್ರಶ್ನೆಗಳಲ್ಲಿ ಇದು ಒಂದಿತ್ತು, ಅವರು ಯಾಕೆ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ, ರಾಜ್ಯದ ಬಿ ಜೆ ಪಿ ಕಾರ್ಯಕರ್ತರು ತಿಳ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ ಅಂತ. ಅಂದರೆ ನಾನು ಗುಂಡು ಗಾಳಿಯಲ್ಲಿ ಹೊಡೆದಂಗೆ ಆಯಿತು.
ಸರ್, ಸಿದ್ದೇಶ್ವರ ಟೀಮ್ ಬಂದಿತ್ತಂದ್ರಲ್ಲ, ಅವರು ಸೋಮಣ್ಣ ಅವರು ಕೂಡ ಭೇಟಿ, ಸೋಮಣ್ಣ ಅವರು ಕೂಡ ಅವ್ರನ್ನ ಭೇಟಿ ಮಾಡಿದ್ರು. ಏನ್ ಪರ್ಟಿಕ್ಯುಲರ್ ಪ್ರಸ್ತಾಪ ಮಾಡಿದ್ರು ಸರ್ ತಮ್ಮ ಭೇಟಿಯಲ್ಲಿ?
ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ನಿಮ್ಮ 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 ಪ್ರಕಾರ?
ನನ್ನಲ್ಲಿ ನನ್ನಲ್ಲಿ ಅವರು ಪ್ರಸ್ತಾಪ ಮಾಡಿದ ನಾನೀಗ ಹೇಳಿದ್ದೇ ಜಾಸ್ತಿ, ಕೆಲವೆಲ್ಲ ನಿಮಗೆ ಹೇಳಬಾರದನ್ನು. ಆದರೂ ಕೂಡ ನನ್ನಲ್ಲಿ ಭಾರಿ ಸುದೀರ್ಘವಾದಂಥ ರಾತ್ರಿ ಏಳು ಏಳುವರೆಗೆ ಬಂದವರು ಎಂಟೂವರೆ ಒಂಬತ್ತು ಗಂಟೆವರೆಗೆ ಮಾಡಿದರು. ಪ್ರತಿಯೊಬ್ಬರು ಹೇಳಿದರು, ಅವರ ಅವಲ ಅವಹಾಲುಗಳನ್ನು, ಪರಿಸ್ಥಿತಿಗಳನ್ನು ಹೇಳಿದರು. ನಾನು ಹೇಳಿದ್ದನ್ನು ಇದು ನಾನು ಬರೇ ಒಂದು ಡಸ್ಟ್ಬಿನ್ ನನಗೆ ನೀವು ಕೇಳಿದ್ದನ್ನು ಅಲ್ಲಿ ಹಾಕೋದು, ಇನ್ನು ಲೋಡ್ ಮಾಡಿ ಲಾರಿ ಕಳಿಸಿ ಅದು ಎಲ್ಲ ಬೇರೆ ಜಾಗಕ್ಕೆ ಹೋಗಿ ಇದಾಗುವಂಥದ್ದು ನನಗೆ ಗೊತ್ತಿಲ್ಲ. ಇಲ್ಲಿ ಪರಿಹಾರ ಸಿಕ್ಕಲ್ಲ. ಇಲ್ಲಿ ಪರಿಹಾರ ಕರ್ನಾಟಕದಲ್ಲಿ ಯಾರಲ್ಲಿ ಮಾತಾಡಿದರೂ ನಿಮಗೆ ಪರಿಹಾರ ಸಿಕ್ಕಲ್ಲ. ನೀವು ಕೇಂದ್ರದ ವರಿಷ್ಠರು ಏನಾದ್ರು ಶಂಕದಿಂದ ತೀರ್ಥ ಬಂದರೆ ಮಾತ್ರ ನಿಮಗೆ ಪರಿಹಾರ ಸಿಗುತ್ತೆ. ಇಲ್ಲದಿದ್ದರೆ ಇದು ಒಂದು ರೌಂಡು ಬ್ಯಾಂಗ್ಳೂರು ವಿಸಿಟ್ ನಿಮ್ಮದು. ಆ.